PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
ಆಗತೈತೆ ರೀ ಒಂದು ಗಾಡಿ ರೀ.
ನಿಮ್ಮ ಗಾಡಿ ಎರಡು ನೂರು ಕೆ ಜಿವರೆಗೆ ಜಗ್ಗುತ್ತೆ.
ಎರಡು ನೂರು ಕೆ ಜಿ ಆಗತೈತೆ ರೀ.
ಅಮೇಝಿಂಗ್, ನೀವು ಆಶ್ಚರ್ಯ ನೋಡ್ರಿ. ಎರಡು ನೂರು ಕೆ ಜಿ ಅಂದರೆ ಎರಡು ಕ್ವಿಂಟಲ್. ಅಬ್ಬಬ್ಬ, ನಮಗೆ ಇವನ್ನೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ, ಅದೇನಪ್ಪ ಅನ್ಸುತ್ತೆ. ಬಟ್ ಅವ್ರು ಎರಡು ನೂರು ಕ್ವಿಂಟಲ್ ಅಂದರೆ ಎರಡು ನೂರು ಕೆ ಜಿ ಜಗ್ತದೆ, ಎರಡು ಎರಡು ಕ್ವಿಂಟಲ್ ಜಗ್ತದೆ ಅನ್ನೋದನ್ನು ಅವ್ರು ಪ್ರೂವ್ ಮಾಡಿ ತೋರಿಸ್ತೀರಿ ನೀವು.
ಕೇವಲ ಐದು ಕೆಜಿ ಭಾರದ ಟ್ರ್ಯಾಕ್ಟರ್ ಕನಿಷ್ಠ ಎರಡು ನೂರು ಕೆಜಿ ಭಾರವನ್ನು ಜಗ್ಗುವ ಸಾಮರ್ಥ್ಯದ ಟ್ರ್ಯಾಕ್ಟರ್ ತಯಾರಿಸಿದ ರೈತರ ಮಕ್ಕಳು. ಅವರ ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ, ರೈತರ ಮಕ್ಕಳನ್ನು ಪ್ರೋತ್ಸಾಹಿಸಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿಭೆ ಎನ್ನುವುದು ಅದು ಪುಟಕ್ಕಿಟ್ಟ ಚಿನ್ನದಂತೆ. ಇವತ್ತು ನಾವು ಒಂದು ವಿಶೇಷ ವರದಿಯನ್ನು ನಿಮ್ಮ ಮುಂದೆ ತಿಳಿಸುವಂಥ ಒಂದು ಪ್ರಯತ್ನ ಇದೆ. ಹಾಗಾದರೆ ಇವತ್ತು ನಾವಿರುವಂಥ ಈ ಒಂದು ಸ್ಥಳ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇದ್ದೀವಿ. ಬಿಜಾಪುರ ಜಿಲ್ಲೆಯ ಒಂದು ಗಲಗಲಿಯಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಒಂದು ಭಾಗದಲ್ಲಿದ್ದೀವಿ. ಅದರಲ್ಲಿ ನಂದಿ ಶುಗರ್ ಫ್ಯಾಕ್ಟರಿಯ ಹತ್ತಿರದಲ್ಲಿ ನಾವಿದ್ದೀವಿ. ಹಾಗಾದರೆ ಈ ಭಾಗದಲ್ಲಿ ಈ ಒಂದು ಸ್ಥಳದಲ್ಲಿ ಅಂಥದ್ದೊಂದು ವಿಶೇಷತೆ ಏನಿದೆಯಪ್ಪ ಅನ್ನುವಂಥ ಒಂದು ವಿಚಾರ ನಿಮ್ಮ ಒಂದು ಟ್ರ್ಯಾಕ್ಟರ್ ಹಲವಾರು ಸ್ಪರ್ಧೆಗಳನ್ನು ನಡೆಸ್ತಾ ಇದ್ರೆ ಮತ್ತು ಜಗ್ಗಿಸುವ ಸ್ಪರ್ಧೆ ನಡೆಸ್ತಾ ಇದ್ರೆ, ಇವತ್ತು ಆ ಹಿರಿಯರು ಜಾತ್ರಾ ಸಂದರ್ಭದಲ್ಲಿ ನಡೆಸುವಂಥ ಸ್ಪರ್ಧೆಗಳನ್ನು ಅದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು ಎಲ್ಲಿರುವಂಥ ಸ್ಥಳೀಯ ವಿದ್ಯಾರ್ಥಿಗಳು, ಈಗ ನೀವು ನೋಡ್ತಾ ಇದ್ರಿ ನನ್ನ ಹಿಂದೆ ಇರುವಂಥ ಎಲ್ಲ ಈ ವೃಂದ ಏನಿದೆಯಲ್ಲ ಇದೆಲ್ಲವೂ ಇವರು ಸ್ಟೂಡೆಂಟ್ಸ್ ಕಾಣ್ತಾ ಇದ್ರಿ. ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳು. ಅವರು ತಮ್ಮದೇ ಆಗಿರ್ತಕ್ಕಂಥ, ಯಾಕೆ ನಾವು ಟ್ರ್ಯಾಕ್ಟರನ್ನು ನಾವೇ ಸ್ವಂತ ತಯಾರು ಮಾಡಬಾರ್ದು, ಆ ಟ್ರ್ಯಾಕ್ಟರನ್ನು ತಯಾರು ಮಾಡಿ ನಮ್ಮದೇ ಆದಂಥ ಚಿಕ್ಕದಾಗಿರ್ತಕ್ಕಂಥ ಸ್ಪರ್ಧೆಯನ್ನು ಮಾಡಬಾರ್ದು ಅಂತ ಅವರು ಯೋಚನೆ ಮಾಡಿ ಇವತ್ತು ಈ ಸ್ಥಳೀಯವಾಗಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳು ಒಟ್ಟಿಗೆ ಕೂಡಿ ಈ ಒಂದು ಟ್ರ್ಯಾಕ್ಟರನ್ನು ಸ್ವತಃ ಕೈಯಿಂದ ತಾವೇ ತಯಾರು ಮಾಡಿ ಮತ್ತು ಅವುಗಳನ್ನು ಜಗ್ಗಾಡಿಸುವ ಅಥವಾ ಜಗ್ಗಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅದರ ಕುರಿತು ಒಂದು ವರದಿ ನಿಮ್ಮ ಮುಂದೆ ತಪ್ಪದೆ ವೀಕ್ಷಿಸಿ. ಪ್ರತಿಧ್ವನಿ ವಾಹಿನಿ. ಇಲ್ಲಿ ಸುಮಾರು ಒಂದು ಹತ್ತು ಹದಿನೈದಕ್ಕಿಂತ ಹೆಚ್ಚಿನ ಟ್ರ್ಯಾಕ್ಟರ್ಗಳನ್ನು ನೀವು ನೋಡ್ತಾ ಇದ್ರಿ. ಚಿಕ್ಕ ಚಿಕ್ಕ ಟ್ರ್ಯಾಕ್ಟರ್ಗಳನ್ನು ನೋಡ್ತಾ ಇದ್ರಿ. ಇವೆಲ್ಲ ಟ್ರ್ಯಾಕ್ಟರ್ಗಳನ್ನು ಏನು ತಯಾರು ಮಾಡಿದ್ದಾರೆ, ಇವು ನಮ್ಮ ಹಳ್ಳಿಯಲ್ಲಿ ನಿರುಪಯುಕ್ತವಾಗಿರ್ತಕ್ಕಂಥ ವಸ್ತುಗಳನ್ನು ಬೀಸಾಡಿಯನ್ನು ಒಗೆದಿರ್ತಾರ, ಆ ವಸ್ತುಗಳನ್ನು ಅಂದರೆ ಕಚ್ಚಾ ವಸ್ತುಗಳನ್ನು ಮತ್ತೆ ಪಡೆದುಕೊಂಡು ಅವುಗಳನ್ನು ಉಪಯೋಗವನ್ನು ಮಾಡಿಕೊಂಡು ಈ ಟ್ರ್ಯಾಕ್ಟರ್ಗಳನ್ನು ಅವರು ತಯಾರು ಮಾಡಿದ್ದಾರೆ. ಅಂದರೆ ಪಿ ಯು ಸಿ ಪೈಪ್ ಆಗಿರ್ಬೋದು, ಇಲ್ಲಿ ಇಲ್ಲಿ ಬೇರಿಂಗ್ ಆಗಿರ್ಬೋದು, ಇದರ ಜೊತೆಗೆ ಚಿಕ್ಕ ಚಿಕ್ಕ ಗಾಲಿಗಳಾಗಿರ್ಬೋದು ಅಥವಾ ಡೈನಮೋ ಆಗಿರ್ಬೋದು, ಇನ್ನು ಬೇ ಚಿಕ್ಕ ಚಿಕ್ಕ ಬೇರಿಂಗ್ಗಳಿದನ್ನು ನೋಡ್ಬೋದು ನೀವು. ಇವೆಲ್ಲವುಗಳನ್ನು ಬಳಸಿಕೊಂಡು ಇವರು ಮತ್ತೆ ಉಪಯೋಗಕ್ಕೆ ಬರುವಂತಹ ಟ್ರ್ಯಾಕ್ಟರ್ಗಳನ್ನು ಮಾಡಿದ್ದಾರೆ. ಹಾಗಾದರೆ ನಾನು ಒಮ್ಮ ಒಂದೊಂದಾಗಿ ಅವ್ರ ಜೊತೆಗೆ ನಾನು ನಿಮಗೆ ಪರಿಚಯ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡೋಣ. ಹಾಗಾದರೆ ನಿಮಗೆ ಪ್ರತಿಧ್ವನಿ ವಾಹಿನಿಗೆ ತುಂಬ ಹೃದಯದ ಸ್ವಾಗತ. ಹಾಗಾದ್ರೆ ನಿಮ್ಮ ಹೆಸರು ಹೇಳ್ರಿ?
ಸುರೇಶ.
ಸುರೇಶ್ ಅವರೇ, ನೀವು ಈ ಈ ವಾಹನವನ್ನು ತಯಾರು ಮಾಡಿದ್ರ, ಈ ಟ್ರ್ಯಾಕ್ಟರನ್ನು ತಯಾರು ಮಾಡಿದ್ರಲ್ಲ, ಏನು ರಾ ಮಟೀರಿಯಲಿಂದ ತಯಾರು ಮಾಡಿದ್ರಿ?
ಹಾಂ ಮೇಡಮ್.
ಹಾಂ ಸರ್.
ಎಲ್ಲಿಂದ, ಯಾವ್ರವ್ರು ನೀವು?
ಬಿಸಿಲಿನ.
ಬಿಸಿಲ್ದೀನಿ ಅವರು. ಎಷ್ಟು ನೀವು ಯಾವಾಗಿಂದ ಈ ಆಸಕ್ತಿ ಬಂದಿದೆ?
ಈ ಒಂದು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು.
ಅದು ಫಸ್ಟ್ ಟ್ರ್ಯಾಕ್ಟರ್ ನೋಡಿ ನೋಡಿ ನಮ್ಗೆ ಮಾಡ್ಬೇಕು ಅನ್ನಿಸ್ತಾರೆ.
ನೀವು ಟ್ರ್ಯಾಕ್ಟರ್ ನೋಡಿ ನೋಡಿ ನೀವು ಮಾಡ್ಬೇಕು ಅನಿಸ್ತದೆ.
ಮಾಡ್ಬೇಕು ಅನ್ನಿಸ್ತಾರೆ.
ಓಕೆ, ಹಾಗೆ ಮತ್ತೊಬ್ಬರ ಪರಿಚಯವನ್ನು ನೋಡೋಣ, ಮಾತಾಡೋಣ. ಹಲೋ, ನಿನ್ನ ಹೆಸರು ಹೇಳಪ್ಪ?
ಅಭಿಷೇಕ್.
ಅಭಿಷೇಕ್, ಏನು ಓದ್ತಾ ಇದೆಯಾ?
P U C.
P U C ಓದ್ತಾ ಇದೆ. ಈ ಇದನ್ನೆಲ್ಲ ನೋಡಿದರೆ, ಈ ಒಂದು ಮಟೀರಿಯಲ್ಗಳನ್ನು ನೋಡಿದ ತಕ್ಷಣ ನನಗನ್ಸುತ್ತೆ ಇವೆಲ್ಲ ಬೇರಿಂಗ್ಗಳನ್ನು ಬಳಸ್ಕೊಂಡಿದ್ಯಾ ಅನ್ಸುತ್ತೆ.
ಹೌದು ಸರ್.
ಹೌದಾ? ಇದು ಇದು ಚಾಲೂ ಆಗ್ತದೆ ಇದು?
ಹಾಂ, ಚಲೋ.
ಇದನ್ನ ಯಾಕಪ್ಪ ಇದನ್ನ ಟ್ರ್ಯಾಕ್ಟರ್ ತಯಾರು ಮಾಡಿದಿ?
ನಾವೆಲ್ಲ ಜಾತ್ರೆ ನೋಡಿದ್ದೀವಿ ಸರ್.
ಹಾ
ಆ ರೀತಿನೇ ನಾವು ಮಾಡ್ಬೇಕಂತ ಒಂದು ತಲೆಯಾಗ ಬತ್ತು ಸರ್, ಆದ ಕಾರಣ ನಾವು ಮಾಡಿದ್ದೀವಿ.
ಹಾ ಹಾ ನಿಮ್ಮ ಊರೊಳಗಿರುವಂಥ ಜಾತ್ರೆಯನ್ನು ನೋಡಿ ಇವನ್ನ ನಾನು ತಯಾರು ಮಾಡಬೇಕು ಅನಿಸ್ತಾ ಇದೆ, ಅದಕ್ಕೆ ಮಾಡಿದ್ದೀರಿ.
ಹಾಂ ಸರ್.
ಹೌದಾ? ಇದು ಟ್ರ್ಯಾಕ್ಟರ್ ಅಲ್ಲ, ಮತ್ತೆ ಏನನ್ನಾದ್ರೂ ಮತ್ತೆ ತಯಾರು ಮಾಡ್ತೀರಿ?
ಎಲ್ಲಿ ಟ್ಯಾಕ್ಟರ್ ಮಾಡ್ಬೋದು ಸರ್.
ಮಾಡುವಂಥ ಒಂದು ಆಸೆ ಇದೆ? ಖಂಡಿತ. ನೋಡಿ, ಆ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ ಕೇವಲ ಟ್ರ್ಯಾಕ್ಟರ್ ಅಷ್ಟೇ ಅಲ್ಲ, ಬೇರೆ ಬೇರೆಗಳನ್ನ ನಾವು ವಸ್ತುಗಳನ್ನು ಮತ್ತು ವಾಹನಗಳನ್ನು ಮಾಡಬಹುದು ಅನ್ನುವಂಥ ಮಕ್ಕಳು ಕೂಡ ಹೇಳ್ತಾ ಇದ್ದಾರೆ. ಚಿಕ್ಕದಿಂದ ಹಿಡಿದುಕೊಂಡು ದೊಡ್ಡದವರೆಗೆ ಇಲ್ಲಿ ಟ್ರ್ಯಾಕ್ಟರ್ನ ನೀವು ನೋಡ್ತಾ ಇದ್ದೀರಿ. ಅವ್ರ ಜೊತೆಗೆ ಈಗ ಮಾತನಾಡೋಣ, ಒಂದು ರೌಂಡ್ ಎಲ್ಲದನ್ನ ನೋಡೋಣ, ಯಾವ್ಯಾವ ಟ್ರ್ಯಾಕ್ಟರ್ಗಳು ಯಾವ ರೀತಿಯಾಗಿ ಯಾವ್ಯಾವ ಟ್ರ್ಯಾಕ್ಟರ್ಗಳು ಯಾವ ರೀತಿಯಾಗಿ ಮೂವ್ ಆಗ್ತಾ ಇವೆ ಅನ್ನೋದನ್ನು ಕೂಡ ನಾವು ನೋಡೋಣ. ಓಕೆ, ಅವರು ಎಲ್ಲಿಯವರು ನೀವು?
ಇಲ್ಲೇ ಜಂಬಿಗಿ.
ಜಂಬಿಗೆ.
ಹಾಂ.
ಇದು ಈ ಟ್ರ್ಯಾಕ್ಟರನ್ನ ನಿಮ್ಗೆ ಮಾಡ್ಬೇಕಂತ ಯಾಕೆ ಆಸಕ್ತಿ ಬಂತು?
ಸುಮ್ಮ ಫೋನಲ್ಲಿ ನೋಡಿ, ಜಾತ್ರೆಯಲ್ಲಿ ನೋಡಿ.
ಅಲ್ಲ, ನೀವು ರೆಡಿಮೇಡ್ ರೆಡಿಮೇಡ್ ಆಗಿ ಸುಮಾರು ಒಂದು ನೂರು ನೂರ ಐವತ್ತು ರೂಪಾಯಿ ಕೊಟ್ಟರೆ ಟ್ರ್ಯಾಕ್ಟರ್ ಬರ್ತೈತಿ, ಬಟ್ ನೀವೇ ಮಾಡ್ಬೇಕಂತ ಯಾಕೆ ಬಂತು?
ಸುಮ್ಮ ಹಂಗೆ ತಲ್ಯಾಗ ಹೊಳಿತೈತ್ರಿ.
ಹಾ, ತಲೆ ಒಳಗೆ ಹೊಳಿತು, ಏನನ್ನಾದ್ರೂ ತಯಾರು ಮಾಡ್ಬೇಕಂತ ತಲೆ ಒಳಗೆ ಹೊಳಿತು, ಅದಕ್ಕೆ ಮಾಡಿದಿರಿ.
ಹಾಂ.
ಓಕೆ, ಶಿವಾನಂದ ಅವರಾದಿಯವರ ನಿಮ್ಮೂರ ಹೆಸರು?
ಶಿವಣಿಗಿ.
ಶಿವನಿಗೆ. ನೀವು ಟ್ರ್ಯಾಕ್ಟರ್ನ ತಯಾರು ಮಾಡಿದ್ರಲ್ಲ, ಬಹಳ ಸುಂದರವಾದಂಥ ಟ್ರ್ಯಾಕ್ಟರ್ನ ತಯಾರು ಮಾಡಿದ್ರಿ. ನಿಮಗೆ ಈ ಟ್ರ್ಯಾಕ್ಟರ್ ತಯಾರು ಮಾಡ್ಬೇಕಂತ ಆಸಕ್ತಿ ಯಾಕೆ ಬಂತು?
ನಾವು ನಮ್ಮ ಹೊಲ್ದಲ್ಲಿ ಟ್ಯಾಕ್ಟ್ರ್ ಇದೆ.
ನಿಮ್ಮ ಹೊಲದೊಳಗೆ ನಿಮ್ಮ ತಂದೆಯವರು ದೊಡ್ಡ ಟ್ರ್ಯಾಕ್ಟರ್ ಇದೆ, ಅದನ್ನ ನೋಡಿ ನಾನು ಸಣ್ಣ ಟ್ರ್ಯಾಕ್ಟರ್ ತಯಾರು ಮಾಡ್ಬೇಕಂತ ಅನಿಸ್ತಾ ಇದೆ.
ಹಾಂ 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 ಹೌದು.
ನೀವು ನೋಡ್ಬೋದು ನೋಡ್ರಿ, ಮಕ್ಕಳಿಗೆ ಏನಪ್ಪಾ ಅಂದ್ರೆ ಮನೆಯ ಹಿರಿಯರು ಏನಿರ್ತಾರೆ, ತಂದೆಯವರು ಏನಿರ್ತಾರೆ, ಅವ್ರು ಏನನ್ನಾದರೂ ಮಾಡಿದ ಅಂದ್ರೆ ನಾನು ಮಾಡಿ ತೋರಿಸ್ಬೇಕು ಅನ್ನುವಂಥ ಛಲ ವಿದ್ಯಾರ್ಥಿಗಳಲ್ಲಿ ಇರ್ತಾ ಇದೆ ಅನ್ನೋದು. ಆ ಛಲದ ಪ್ರಕಾರವಾಗಿ ಇವತ್ತು ಬಗೆ ಬಗೆಯ ಟ್ರ್ಯಾಕ್ಟರ್ಗಳನ್ನು ಕೂಡ ಅವರೇ ಸ್ವತಃ ಖುದ್ದಾಗಿ ತಯಾರು ಮಾಡಿದ್ದಾರೆ. ನೋಡೋಣ, ಮತ್ತೆ ಮಾತನಾಡ್ಸೋಣ. ಸರ್, ಇದು ಯಾರ್ದಿದು? ಬಹಳ ಜ ಇದು ಯಾರು? ನಿಮ್ಮ ಹೆಸರು ಹೇಳ್ರಿ.
ಅನಿಲ್ ರೀ.
ಈ ಟ್ರ್ಯಾಕ್ಟರನ್ನು ನೋಡಿದ್ರೆ ಇದು ರೇಸ್ ಟ್ರ್ಯಾಕ್ಟರ್ ಅಂತ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ಈ ಟ್ರ್ಯಾಕ್ಟರನ್ನು ಮಾಡ್ಬೇಕಂದ್ರೆ ನಿಮಗೇನು ಅನಿಸ್ತಿದ್ದು?
ನೋಡಿ ಮಾಡೇವ್ರಿ ನಾವು ಮಾಡಿ.
ಹೌದು, ಏನೇನು ಬಳಸ್ಕೊಂಡಿದ್ರಿ?
ಪಳಿ ರೀ, ಪ್ಲೌಡ.
ಹಾ, ಫ್ಲಾವಿಡ್, ಹೊಳಿ, ಹಾ, ಗಾಲಿ, ಬೀಸಾಕಿದ ಗಾಲಿಗಳನ್ನು ಬಳಸ್ಕೊಂಡಿದ್ರಿ ಮತ್ತು ನಿಮ್ಮ ಮೋಟ್ರ್ ಬೈಕಿಗೆ ಬಳಸುವಂತ ಬ್ಯಾಟ್ರಿಯನ್ನು ಬಳಸ್ಕೊಂಡಿದ್ರಿ.
ಹ್ಞೂ ಹಾಂ, ಗಾಲಿ. ಹಾಂ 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 ರೀ.
ಈ ಗಾಡಿ ಓಡ್ತದೆ, ಇದು ಓಡುವಂಗೆ ಮಾಡಿದ್ರಿ.
ಹಾಂ,
ಸರಿ, ಇದ್ರ ಇದು ಮಾಡುವಾಗ ನಿಮ್ಗೆ ಏನು ಅನಿಸ್ತಿತ್ತು? ಮುಂದೆ ಇದಷ್ಟ ಇಷ್ಟ ಇವತ್ತು ಇಷ್ಟ ಸಾಂದ್ ಇರಲಿ ಅಂತೀರಿ, ಮುಂದೆ ಏನನ್ನಾದ್ರೂ ಕಂಡು ಹಿಡಿಬೇಕನ್ಸುತ್ತಾ?
ಕಂಡು ಹಿಡಿತೇವೆ ರೀ.
ಆ ನೋಡ್ರಿ, ವಿದ್ಯಾರ್ಥಿಗಳಲ್ಲಿ ಎಂಥ ಪ್ರತಿಭೆ ಇರ್ತದೆ ಅಂದ್ರೆ, ಅದಕ್ಕೆ ಹೇಳಿದೆ ನಾನು ನಿಮಗೆ, ಪ್ರತಿಭೆಯ ಹುಟ್ಟು ಗುಡಿಸಲಿರ್ಬೋದು, ಆದರೆ ಅದರ ಬೆಳಕು ಅರಮನೆಯಲ್ಲಿ ಕಾಣು ಎಂಬುದಕ್ಕೆ ಸಾಕ್ಷಿ ಇವತ್ತು ಇಷ್ಟೆಲ್ಲ ವಿದ್ಯಾರ್ಥಿಗಳಿದ್ದಾರೆ. ಅವರು ಹೇಳ್ತಿದ್ದ ಅವ್ರು ಹೇಳುವಂಥ ಮಾತು, ಇವತ್ತು ಚಿಕ್ಕ ಟ್ರ್ಯಾಕ್ಟರ್ ಮಾಡಿದ್ವಿ, ಆದರೆ ಮುಂದೊಂದು ದಿನ ನಾವೇ ಖುದ್ದಾಗಿ ಒಂದು ದೊಡ್ಡ ಟ್ರ್ಯಾಕ್ಟರನ್ನು ನಾವು ಮಾಡ್ತೀವಿ ಅನ್ನುವಂಥ ಒಂದು ಕನಸು ಆ ವಿದ್ಯಾರ್ಥಿಗಳಲ್ಲಿ ಇದೆ ಎಂಬುದನ್ನು ನಾವು ನೋಡ್ಬೋದು. ಓಕೆ, ಇಲ್ಲಿ ನೋಡ್ಬೋದು, ನಮಗೆ ನೀವು ನೋಡ್ತಾ ಇದ್ರಿ ಅವ್ರ ಟಾವೆಲನ್ನು ಹಾಕಿದ್ದನ್ನು ನೋಡಿದ್ರೆ ನಮಗೆ ಅನಿಸುತ್ತೆ ಇವರು ಪಕ್ಕಾ ರೈತರಿದ್ದಾರೆ ಮತ್ತು ರೈತರ ಮಗನೇ ಇದ್ದಾರೆ. ಹಾಗಾದ್ರೆ ಇವ್ರನ್ನೂ ನೋಡೋಣ. ಅವರು ಟ್ರ್ಯಾಕ್ಟರನ್ನು ನೋಡಿದ್ರೆ ನಮಗನ್ಸುತ್ತೆ ಭಾರಿ ಜಿಗ್ಜಾಗ್ ಟ್ರ್ಯಾಕ್ಟರನ್ನು ತಯಾರು ಮಾಡಿದ್ದಾರೆ. ಕೇಳೋಣ, ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ತಮ್ಮ ಹೆಸರು?
ಸಿದ್ದು ಆಲ್ಯಾಡ್.
ಸಿದ್ದು ಹಾಲಾಳ್ ಅವರೇ, ಈ ಟ್ರ್ಯಾಕ್ಟರನ್ನು ನೀವು ತಯಾರು ಮಾಡಿದ್ರಲ್ಲ, ಈ ಟ್ರ್ಯಾಕ್ಟರ್ನ ತಯಾರು ಮಾಡಲಿಕ್ಕೆ ನಿಮಗೆ ಏನು ಅನಿಸ್ತಾಗತ್ತೆ
ಏನಲ್ರಿ, ಸುಮ್ಮ ಮನ್ಯಾಗ ದೊಡ್ಡ ಗಾಡಿ ಐತ್ರಿ, ನಾನು ಒಂದು ಸಣ್ಣ ಮಾಡ್ಬೇಕು ನೋಡ್ಬೇಕು, ಜಗ್ಗಾಡ್ತದೆ ಏನು ಮಾಡ್ತದೆ ಅಂತೇಳಿ ಮಾಡ್ದೇವ್ರಿ, ಅದು ಆಗ್ಯದ.
ಸರ್? ಹಾ, ಈಗ ಅವು ಟ್ರ್ಯಾಕ್ಟರ್ ಜಗ್ಗಾಡ್ತಾವ್ರಿ ಅಂದ್ರೆ ದೊಡ್ಡ ಟ್ರ್ಯಾಕ್ಟರ್ ಯಾವ ರೀತಿ ಜಗ್ಸಾಡ್ತೀರಿ ಅದೇ ರೀತಿ ಇವನು ಕೂಡ ಜಗ್ಸಾಡ್ತೀರಿ.
ಹಾಂ ಹಾಂ ರೀ.
ಓಕೆ, ಬಹಳ ವಿಶಿಷ್ಟ ರೀತಿಯಲ್ಲಿ ಅವಕ್ಕೂ ಕೂಡ ಹಾರ್ಸ್ ಪವರ್ ಅಂತ ಕರೀತಾರೆ. ನೀವು ಹೇಳ್ತೀರಿ ಹಾರ್ಸ್ ಪವರನ್ನು ಕೂಡ ಅವರು ಕೂಡ ಪ್ರತಿಯೊಂದು ಟ್ರ್ಯಾಕ್ಟರ್ ಕೂಡ ತನ್ನದೇ ಆದಂಥ ಹಾರ್ಸ್ ಪವರನ್ನು ಕೂಡ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರೆ ಅದನ್ನು ನೋಡೋಣ. ಇಲ್ಲಿ ಒಂದು ಟ್ರ್ಯಾಕ್ಟರ್ ಇದೆ, ಬಹಳ ವಿಶೇಷವಾದಂಥ ಟ್ರ್ಯಾಕ್ಟರನ್ನು ನೋಡ್ಬೋದು ಇಲ್ಲಿ. ಇದನ್ನು ನೋಡಿದರೆ ಬಹಳ ದೊಡ್ಡದಾಗಿರ್ತಕ್ಕಂಥ ಬೇರಿಂಗ್ಗಳನ್ನು ಬಳಸ್ಕೊಂಡಿದ್ದಾರೆ ಇವರು. ಎಲ್ಲದೂ ಇಲ್ಲಿ ನಟ್ಟುಗಳಿದ್ದಾವೆ, ಬೇರಿಂಗ್ಗಳಿದ್ದಾವೆ, ಬಹಳ ವಿಶೇಷವಾಗಿರ್ತಕ್ಕಂಥ ಬೇರಿಂಗ್ಗಳನ್ನು ಹಾಕಿದ್ದಾರೆ ಅಂತ ಅನ್ಸುತ್ತೆ. ಅದಕ್ಕೆ ಹೇಳ್ತಾರೆ ಕಸದಲ್ಲಿ ರಸ ಹುಡುಕ್ಬೇಕಂತ. ನಾವು ರಸದಲ್ಲಿ ಕಸ ಹುಡುಕ್ಬಾರ್ದು, ಕಸದಲ್ಲಿ ರಸ, ಕಸದಿಂದ ರಸ ಆಗಬೇಕು, ಆ ಕಸ ಉಪಯೋಗಕ್ಕೆ ಬರಬೇಕು, ಅದು ರಸವಾಗಬೇಕು ಎಂಬುದಕ್ಕೆ ಸಾಕ್ಷಿ ನೀವು ನೋಡ್ತಾ ಇದ್ರೆ. ಅದಕ್ಕೆ ನಾವು ಹೇಳ್ತೀವಿ ಪ್ರತಿಭೆ ಯಾವಾಗಲೂ ಪುಟಕ್ಕಿಟ್ಟ ಚಿನ್ನ ಎಂಬುದಕ್ಕೆ ಸಾಕ್ಷಿ. ಇಲ್ಲಿ ನೋಡೋಣ, ಬಹಳ ದೊಡ್ಡದಾಗಿರ್ತಕ್ಕಂಥ ಟ್ರ್ಯಾಕ್ಟರ್ಗಳನ್ನು ಕಾಣ್ತಾ ಇದೀವಿ, ಬಹಳ ವಿಶೇಷವಾಗಿರ್ತದೆ. ಇದನ್ನ ನೋಡಿದ್ರೆ ನಮಗನ್ಸುತ್ತೆ ಜಾನ್ ಡಿಯರ್ ಟ್ರ್ಯಾಕ್ಟರ್ ಇಲ್ಲೇ ಬಂದೈತನಪ್ಪ ಅನ್ನೋದು ಅನ್ಸಾಕತೈತಿ. ಹಾಗೆ ಅದರ ಅದ್ರ ಕೂಡ ಜಾನ್ ಡಿಯರ್ ಅಂತ ನನಗೆ ಅನ್ಸಾಕತೈತೆ. ನೋಡೋಣ, ಸ್ವಲ್ಪ ಮುಂದೆ ಬನ್ನಿ ಸರ್. ನಿಮ್ಮ ಹೆಸರು ಏನ್ರಿ?
ಭೂಪಾಲ್.
ಆ ಭೂಪಾಲ್. ಎಲ್ಲಿಯವರು?
ಹಿರೇಬಡ್ಸಲಿಗಿರಿ, ಬಾಗಲಕೋಟೆ ಜಿಲ್ಲಾ.
ಹಿರೇಪಡಸಲಗಿ, ಬಾಗಲಕೋಟೆ ಜಿಲ್ಲೆ ಹಿರೇಪಡಸಲಗಿ ಅವರು.
ಬಾಗಲಕೋಟೆ ಜಿಲ್ಲಾ, ಜಮಖಂಡಿ.
ಏನು ಓದ್ತಾ ಇದ್ದೀರಿ?
ಒಂದು I T I ಮುಗತ್ತೆ, diploma admission ಮಾಡಿ.
Wow, I T I ಯಾವ್ದ್ರಿ ನಿಮ್ದು trade?
Fitter trade, fitter.
Fitter ಇದ್ರೆ ಓ ಪರವಾಗಿಲ್ರಿ. ನೋಡ್ರಿ, ಫಿಟ್ಟರ್ ಇದ್ರು ಕೂಡ ಮೆಕ್ಯಾನಿಕಲ್ ಲೈನ್ದಲ್ಲಿ ಬಂದಿದ್ದಾರೆ ಅವರು. ಇವರು ಫಿಟ್ಟರಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಫಿಟ್ಟರ್ ಕಲಿತಿದ್ದಾರೆ, ಆದರೆ ಮೆಕ್ಯಾನಿಕಲ್ ಲೈನಲ್ಲಿ ಇವತ್ತು ಟ್ರ್ಯಾಕ್ಟರನ್ನು ತಾವೇ ರಚನೆ ಮಾಡಿದ್ದಾರೆ ಸರ್. ಹಾಗಾದರೆ ಈ ಒಂದು ಆಸಕ್ತಿ ಮತ್ತು ಇದನ್ನು ಈ ಟ್ರ್ಯಾಕ್ಟರ್ನ ಮ ತಯಾರು ಮಾಡ್ಬೇಕಂತ ಯಾಕೆ ಅನಿಸ್ತು? ಸ್ವಲ್ಪ ಮುಂದೆ. ಹಾಂ, ಯಾಕೆ ಅನಿಸ್ತು?
ಸರ, ಮೊದಲಿದ್ದು ಬ್ರ್ಯಾಂಡ್ ಇದೆ ರೀ, ನಮ್ಮ ಬ್ರ್ಯಾಂಡ್ ಇದೆ ರೀ. ಜಾನ್ ಜಾನ್ ಡಿಯರ್ ನಮ್ಮ ಬ್ರ್ಯಾಂಡ್ ಇದೆ ಒಂಥರ ನಮ್ಮ ಬ್ರ್ಯಾಂಡ್ ರೀ.
ವಾವ್, ಓ ಜಾನ್ ಡಿಯರ್ ಅನ್ನೋದು ನಿಮ್ಮ ಬ್ರ್ಯಾಂಡ್. ವಾವ್. ಹಾಂ, ಮತ್ತೆ
ಅದ್ರ ಸ್ವಲ್ಪ ಆ ಬ್ರ್ಯಾಂಡ್ ಮಾಡೋಕತ್ತೇಳಿ ರೀ, ಆ ಬ್ರ್ಯಾಂಡ್ ರೆಡಿ ಮಾಡೀವಿ ರೀ.
ಹಾಂ,
ಅದು ಎರಡು ನೂರು ಕೆ ಜಿ ಆಗತೈತೆ ರೀ ಒಂದು ಗಾಡಿ ರೀ.
ನಿಮ್ಮ ಗಾಡಿ ಎರಡು ನೂರು ಕೆ ಜಿವರೆಗೆ ಜಗ್ಗುತ್ತೆ.
ಎರಡು ನೂರು ಕೆ ಜಿ ಆಗತೈತೆ ರೀ.
ಅಮೇಝಿಂಗ್. ನೀವು ಆಶ್ಚರ್ಯ ನೋಡ್ರಿ, ಎರಡು ನೂರು ಕೆ ಜಿ ಅಂದರೆ ಎರಡು ಕ್ವಿಂಟಲ್. ಅಬ್ಬಬ್ಬ, ನಮಗೆ ಇವನ್ನೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ, ಅದೇನಪ್ಪ ಅನ್ಸುತ್ತೆ. ಬಟ್ ಅವ್ರು ಎರಡು ನೂರು ಕ್ವಿಂಟಲ್ ಅಂದರೆ ಎರಡು ನೂರು ಕೆ ಜಿ ಜಗ್ತದೆ, ಎರಡು ಎರಡು ಕ್ವಿಂಟಲ್ ಜಗ್ತದೆ ಅನ್ನೋದನ್ನು ಅವ್ರು ಪ್ರೂವ್ ಮಾಡಿ ತೋರಿಸ್ತೀರಿ ನೀವು.
ಹಾಂ ರೀ.
ಖಂಡಿತ ಪ್ರೂವ್ ಮಾಡ್ತೀರಿ.
ಬಂದ್ ಮಾಡುವ.
ಓ, ಭರ್ಜರಿ ಆಗದಂತ ನೋಡ್ರಿ. ಹಾಗಾದ್ರೆ ಇವತ್ತು ಇಂಥದನ್ನು ತಯಾರು ಮಾಡಿದ್ರೆ ಮುಂದೆ ಏನು ತಯಾರು ಮಾಡ್ಬೇಕಂತ ಕನಸೈತಿ ನಿಮಗೆ?
ಮುಂದೆ ಇಂಥ ದೊಡ್ಡ ಬ್ಯಾಟ್ರಿ ಮ್ಯಾಗ ಗಾಡಿ ಮಾಡೋಣ, ರೈತರಿಗೆ ಯೂಸ್ ಆಗ್ಬೇಕು.
ಬ್ಯಾಟ್ರಿ ಮೇ ಯಾವುದು ರೈತರಿಗೋಸ್ಕರವಾಗಿ ಏನನ್ನಾದ್ರೂ ಮಾಡ್ಬೇಕಂತ ಯಾಕೆ ಹೇಳ್ರಿ?
ರೈತರಿಗೆ ಯೂಸ್ ಆಗಿ ಇಂಥ ದೊಡ್ಡ ಸೈಜ್ ಗಾಡಿ ರೆಡಿ. ಹಾಂ ರೀ, ಹಾಂ ರೈತರಿಗೆ.
ಯಾಕೆ ರೈತರಿಗೋಸ್ಕರ ಮಾಡ?
ಈ ದೇಶದ ಬೆನ್ನೆಲುಬು ರೈತ ದಾನ ಮೊದಲು ರೀ.
ಈ ದೇಶದ ಬೆನ್ನೆಲುಬು ರೈತ ಮತ್ತು ನೀವು ನೀವು ರೈತರ ಮಗ.
ನಾವು ರೈತರ ಮಗನ ರೀ.
ಹಾಗಾದ್ರೆ ಅದಕ್ಕೆ ಹೇಳ್ತಾರೆ ಅನ್ನದಾತ ಸುಖಿ ಭವ. ಅನ್ನದಾತ ಸುಖಿಯಾಗಿರ್ಬೇಕಾದ್ರೆ ನಾವು ಅನ್ನದಾತನನ್ನ ಮೊದಲು ಅವನಿಗೆ ಬೆಗ ಅವನ ಬೆನ್ನ ಮೇಲಿರುವಂಥ ಭಾರವನ್ನು ಕಡಿಮೆ ಮಾಡ್ಬೇಕಂದ್ರೆ ಇಂಥ ವಿದ್ಯಾರ್ಥಿಗಳು ಏನನ್ನಾದ್ರೂ ಅನ್ವೇಷಣೆ ಮಾಡಬೇಕೆಂಬುದಕ್ಕೆ ಸಾಕ್ಷಿ ಇವತ್ತಿನ ಒಂದು ದೃಶ್ಯಗಳನ್ನು ನೀವು ನೋಡ್ತಾ ಇದ್ರೆ. ಸರ್, ಇಲ್ಲೊಂದು ಟ್ರ್ಯಾಕ್ಟರ್ ಇದೆ, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಟ್ರ್ಯಾಕ್ಟರ್. ಅಲ್ಲಿ ನಾವು ಜಾನ್ ಡಿಯರ್ ನೋಡಿದ್ವಿ, ಹಾಗೆ ಇದು ಕೂಡ ನನಗನ್ಸುತ್ತೆ ಇದು ಕೂಡ ಜಾನ್ ಡಿಯರ್ದಲ್ಲಿರುವಂಥ ಒಂದು ಟ್ರ್ಯಾಕ್ಟರ್ ತರನೇ ಕಾಣ್ತಾ ಇದೆ. ಇದು ಬಹಳ ಭಾರವಾಗಿರ್ತಕ್ಕಂಥ ಟ್ರ್ಯಾಕ್ಟರ್ ಅಂತ ಕಾಣಿಸ್ತಾ ಐತೆ. ಅವರು ಈ ಟ್ರ್ಯಾಕ್ಟರ್ ಬಗ್ಗೆ ಏನು ಮಾತಾಡ್ತಾರೆ ನೋಡೋಣ. ಸರ್, ತಮ್ಮ ಹೆಸರು? ನಿಮ್ಮ ಹೆಸರು ಹೇಳ್ರಿ.
ದರ್ಶ್ ದರ್ಶನ್ ದೇಸಾಯಿ, ಕಂಡಿ ತಾಲೂಕು ಹೊನ್ನೂರು ಹೊನ್ನೂರು ಗ್ರಾಮ.
ಜಮಖಂಡಿ ತಾಲೂಕು ಹುನ್ನೂರವ್ರು. ಸರಿ, ಈ ಟ್ರ್ಯಾಕ್ಟರ್ನ ಯಾಕೆ ಮಾಡ್ಬೇಕನ್ಸತ್ರಿ? ನೀವು ಬೇರೆ ಯಾವ್ದಾರ ವಿಮಾನ ಕಂಡು ಹಿಡಿಬೋದಾಗಿತ್ತು, ಟ್ರ್ಯಾಕ್ಟರ್ನ ಯಾಕೆ ಕಂಡು ಹಿಡಿದ್ರಿ?
ಏನು ಇದ್ರ ಮೇಲೆ ಗುಂಗ್ ಐತ್ರಿ ನಮ್ಗೆ.
ಹಾ ನೋಡ್ರಿ, ಅವ್ರು ಹೇಳುವಂತ ಮಾತು, ಸರ್ ವಿಮಾನ ಮಾಡಬಹುದು, ಆದ್ರೆ ಟ್ರ್ಯಾಕ್ಟರ್ನ ಯಾಕೆ ಮಾಡೀನಿ ಅಂದ್ರೆ ಟ್ರ್ಯಾಕ್ಟರ್ ನನ್ನ ಜೀವ ಅಂತ ಹೇಳ್ತಿದ್ದಾರೆ ಅವರು. ಅಂದ್ರೆ ನನಗೆ ನನಗೆ ಮನಸ್ಸು ಟ್ರ್ಯಾಕ್ಟರ್ ಮೊದಲು ತಯಾರು ಮಾಡ್ಬೇಕಾಗೈತಿ. ನೀವು ಟ್ರ್ಯಾಕ್ಟರ್ನ ಯಾಕೆ ತಯಾರು ಮಾಡಿದ್ರಿ?
ನಮಗೆ ಟ್ರ್ಯಾಕ್ಟರ್ ಮಾಡೋ ಆಸಕ್ತಿ ಐತಿ ಹೆಚ್ಚು.
ಹಾ, ಅಂದ್ರೆ ರೈತಾಪಿ ವರ್ಗಕ್ಕೆ ಉಪಯೋಗ ಆಗುವಂತ ವಸ್ತುವನ್ನ ನಾನು ತಯಾರು ಮಾಡ್ಬೇಕಂದ್ರು ಅದಕ್ಕೋಸ್ಕರವಾಗಿ ನೀವು ತಯಾರು ಮಾಡಿದ್ರಿ. ಧನ್ಯವಾದಗಳು. ಆ, ಇಲ್ಲಿ ಕೊನೆಯದಾಗಿ ಇಲ್ಲೊಂದು ನೀವು ಟ್ರ್ಯಾಕ್ಟರನ್ನ ನೋಡ್ಬೋದು. ನಿಮ್ಮ ಹೆಸರು?
ಬಸವರಾಜ್ ಕೊಳ್ಳೊಳ್ಳಿ, ಇಲ್ಲೇ ಜಮಗಿರಿ.
ಯಾವೂರ್ರಿ? ಜಂಬಿಗೆ. ಏನು ಓದ್ತಿದ್ರಿ?
ನಮ್ಮ ಡಿಗ್ರಿ ಕಂಪ್ಲೀಟ್ ಆಗೈತಿ.
ಡಿಗ್ರಿ ಕಂಪ್ಲೀಟ್ ಆಗ್ಯದ. ಸರ್, ನೀವು ಡಿಗ್ರಿ ಮುಗಿಸ್ಕೊಂಡ್ಬಿಟ್ಟು ಇಂಥ ಸಣ್ಣ ಹುಡ್ರಂತ ಆಟ ಮಾಡಿದಿರಲ್ಲ, ಏನಿದು?
ಇದೇ ನಮ್ಮ ಜೀವ ರೀ.
ಹಾ, ಎಸ್ ಎಸ್ ಕರೆಕ್ಟ್. ಹಿಡೀರಿ ಅದನ್ನ ಹಿಡೀರಿ, ಕರೆಕ್ಟ್. ನಾ ಕೇಳೋ ಪ್ರಶ್ನೆ ಕರೆಕ್ಟ್ ಉತ್ತರ ಕೊಡಿ. ಹಾ, ಹೀಗಿಡೀರಿ. ಹಾ, ನೀವು ಡಿಗ್ರಿ ಮುಗಿಸಿದ್ರಿ ಹೌದಲ್ವಾ? ನೀವು ಡಿಗ್ರಿ ಮುಗಿಸಿದ್ರಿ, ಆದರೆ ನೀವು I T I ಲೈನ್ದಾಗ ಇಂಥ ಟ್ರ್ಯಾಕ್ಟರ್ನ ತಯಾರು ಮಾಡಿದ್ರಲ್ಲ, ಇದರ ಆಸಕ್ತಿ ಯಾಕೆ ಬಂತು?
ಹಾಂ ರೀ. ಹಾಂ ರೀ.
ನೀವು ಹಿಸ್ಟ್ರಿ ಹೇಳ್ಬೋದು, ನೀವು ಮುಂದೆ ಮಾಸ್ಟರ್ ಆಗ್ಬೋದು, ಮತ್ತು ಇದನ್ನೇನು ಮಾಡಿದ್ರಿ?
ಇದ್ರ ಮ್ಯಾಗ ತಲೆ ಭಾಳ ಐತ್ರಿ ನಮ್ಗೆ.
ವಾವ್, ನೋಡ್ರಿ, ಅದಕ್ಕೆ ಹೇಳ್ತಾರೆ ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಯಾವುದರಲ್ಲಿ ಆಸಕ್ತಿ ಇರ್ತದಲ್ಲ, ಆ ಆಸಕ್ತಿಗೆ ನಾವು ನೀರೆರೆದು ನಾವು ಏನಾದರೂ ಪೋಷಿಸಿದರೆ ಖಂಡಿತವಾಗಿ ಇಂಥ ಇವತ್ತು ಬಿ ಎ ಇದ್ದರೂ ಕೂಡ ಟೆಕ್ನಿಕಲ್ ಲೈನ್ದಲ್ಲಿ ಬರ್ತಾರೆ ಅನ್ನೋದಕ್ಕೆ ಸಾಕ್ಷಿ ಈ ಒಂದು ವಿದ್ಯಾರ್ಥಿಯನ್ನು ನಾವು ನೋಡ್ಬೋದು. ನಿನಗೆ ತುಂಬ ಹೃದಯದ ಅಭಿನಂದನೆಗಳು ನಮ್ಮ ವಾಹಿನಿಯ ಪರವಾಗಿ. ನೀವು ಇಲ್ಲಿಯವರೆಗೆ ನೀವೆಲ್ಲ ಇವೇನು ನೋಡಿದಿರಿ, ನೀವು ಸುಮಾರು ಹದಿನೈದರಿಂದ ಇಪ್ಪತ್ತು ಈ ಟ್ರ್ಯಾಕ್ಟರ್ಗಳನ್ನು ನೋಡಿದಿರಿ. ಇವು ಎಲ್ಲರ ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನದೇ ಆದಂಥ ಒಂದು ವಿಶೇಷವಾದಂಥ ಕೌಶಲ್ಯವನ್ನು ಹೊರಗೆ ಹಾಕುವಂಥ ಒಂದು ಪ್ರಯತ್ನ ಮಾಡಿದ್ದಾನೆ.
ಅದಕ್ಕೆ ಹೇಳ್ತಾರೆ, ನಾವು ಯಾವಾಗಲೂ ಓಡುವ ಒಬ್ಬ ವಿದ್ಯಾರ್ಥಿಗೆ ಒಂದು ವೇಳೆ ನೀವು ಬರೀ ಓಡಪ್ಪ ಅಂತ ಬೆನ್ನು ತಟ್ಟಿದ್ರೆ ಸಾಕು, ಖಂಡಿತವಾಗಿ ಅವ ತನ್ನ ಗೋಲನ್ನು ರೀಚ್ ಮಾಡ್ತಾನೆ ಅನ್ನೋದಕ್ಕೆ ಸಾಕ್ಷಿ. ಇವತ್ತು ಈ ಮಕ್ಕಳಿಗೆ, ಈ ವಿದ್ಯಾರ್ಥಿಗಳಿಗೆ ನಾವು ಏನನ್ನಾದರೂ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಒಳ್ಳೆಯ ರೀತಿಯಾಗಿ ಟೆಕ್ನಿಕಲ್ ಲೈನ್ದಲ್ಲಿ ಏನಾದರೂ ಟ್ರೈನಿಂಗ್ ಕೊಡಿಸಿದ್ರೆ ಮುಂದೊಂದು ದಿನ ಭಾರತದಲ್ಲಿ ಒಬ್ಬ ವಿಜ್ಞಾನಿಯಾಗಿ ಹೊರಹೊಮ್ಮುತ್ತಾರೆ ಎಂಬುದಕ್ಕೆ ಸಾಕ್ಷಿ ನಿಮ್ಮ ಕಣ್ಣೆದುರಿಗೆ ಇದೆ. ಅದಕ್ಕೆ ನಮಗೆ ಇನ್ನು ಆ ಟ್ರ್ಯಾಕ್ಟರ್ಗಳು ಯಾವ ರೀತಿಯಾಗಿ ವರ್ಕ್ ಆಗ್ತವೆ ಎಂಬುದನ್ನು ಕೂಡ ನಿಮಗೆ ತೋರಿಸುವ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾ, ಓಕೆ. ವೀಕ್ಷಕರೇ, ನಿಮಗೆ ಒಂದು ವಿಶೇಷ ಹೇಳ್ಬೇಕಂತಂದ್ರೆ ನೋಡ್ರಿ, ನೋಡಲಿಕ್ಕೆ ಐದು ಕೆ ಜಿ ಇರುವಂಥ ಇವು ಟ್ರ್ಯಾಕ್ಟರ್ಗಳದಾವ. ಐದು ಕೆ ಜಿ ಟ್ರ್ಯಾಕ್ಟರ್ ಇದ್ದರೂ ಕೂಡ ಎರಡು ನೂರು ಕೆ ಜಿ ಭಾರವನ್ನು ಹೊರುವಂಥ ಟ್ರ್ಯಾಕ್ಟರನ್ನು ಇವರು ತಯಾರು ಮಾಡಿದ್ದಾರೆ. ಆದರೆ ಈ ಐದು ಕೆ ಜಿ ಕೆಪಾಸಿಟಿ ಇದ್ದದ್ದು ಎರಡು ನೂರು ಕೆ ಜಿ ಕೆಪಾಸಿಟಿಯನ್ನು ಹೊರುವಂಥ ಟ್ರ್ಯಾಕ್ಟರ್ನ ತಯಾರು ಮಾಡಿದ್ದಾರೆ. ಬಹುಶಃ ರೈತರಿಗೆ ಎರಡು ನೂರು ಕೆ ಜಿ ಭಾರ ಹೊರ್ತದಂತಂದ್ರೆ ನಮ್ಮ ರೈತರಿಗೆ ಎಣ್ಣೆ ಹೊಡಿಲಿಕ್ಕಾಗ್ಬೋದು, ಇದು ಕಳೆ ತೆಗಿಲಿಕ್ಕಾಗ್ಬೋದು, ಇವುಗಳನ್ನು ತಯಾರು ಮಾಡುವಂಥ ಕೆಪಾಸಿಟಿ ಈ ವಿದ್ಯಾರ್ಥಿಗಳಿಗೆ. ನೋಡೋಣ, ಅವರನ್ನು ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಭೂಪಾಲ್ ಬಾಹುಬಲಿ ದೈಗೊಂಡ್.
ಭೂಪಾಲ್ ಅವರೇ, ನೀವು ಈ ಒಂದು ಟ್ರ್ಯಾಕ್ಟರನ್ನು ಎಷ್ಟು ಕೆ ಜಿ ಭಾರವನ್ನು ಹೊರ್ತದೆ?
ಇದ್ರ ಎರಡು ನೂರು ಕೆ ಜಿ ತನಕ ಜಾಗದ ಕೆಪಾಸಿಟಿ ರೀ.
ಎರಡು ನೂರು ಕೆ ಜಿ ಎರಡು ನೂರು ಕೆ ಜಿವರೆಗೆ ಇದು ಜಗ್ತದ.
ಎರಡು ನೂರು ಕೆ ಜಿ ಜಾಗದ ಕೆಪಾಸಿಟಿ ರೀ. ಹಾಂ ರೀ.
ಸರ್, ರೈತರಿಗೂ ಇದು ಅನುಕೂಲ ಆಗ್ಬೋದು ಅಂದ್ರೆ ನೀವು ಒಂದು ವೇಳೆ ಅವಕಾಶ ಕೊಟ್ಟರೆ, ಅಂದರೆ ಸರ್ಕಾರ ಅವಕಾಶ ಕೊಟ್ಟರೆ ನೀವು ಫ್ಯಾಕ್ಟ್ರಿ, ನೀವು ಒಂದು ಟ್ರ್ಯಾಕ್ಟರನ್ನು ತಯಾರು ಮಾಡಿ ರೈತರಿಗೆ ಉಪಯೋಗ ಆಗುವಂಥದ್ದು ಮಾಡ್ತೀರಿ.
ಹಾಂ, ರೈತರು ಅನುಕೂಲ ಆಕತ್ರಿ. ರೆಡಿ ಮಾಡ್ತೇವೆ, ರೈತರು ಉಪಯೋಗ ಮಾಡ್ತಾರೆ.
ಯಾವ ರೀತಿಯಾಗಿ ಯೂಸ್ ಆಗ್ಬೋದು?
ರೈತರಿಗೆ ಬ್ಯಾಟ್ರಿ ಮ್ಯಾಗ ಯಾವ್ದು ಯಾವ್ದು ಎಲ್ಲ ಥರ ಇದ್ದ ದೊಡ್ಡ ಟ್ಯಾಕ್ಟ್ರ್ ಯಾವ ರೀತಿ ಕೆಲಸ ಮಾಡ್ತಲ್ಲ, ಇವು
ಹಾಂ
ಡೀಸೆಲ್ ವರ್ಕ್ಕಿಂತ ಬ್ಯಾಟ್ರಿ ವರ್ಕ್,
ಬ್ಯಾಟ್ರಿ ವರ್ಕೇ ಬೆಸ್ಟ್ ಆಕತಿ.
ಬ್ಯಾಟ್ರಿ ವರ್ಕಿಗೆ, ಡೀಸೆಲ್ ವರ್ಕ್ಗಿಂತ ಬ್ಯಾಟ್ರಿ
ಹಾಂ,
ಡೀಸೆ ಡೀಸೆಲ್ ಹಾಕೋಕ್ಕಿಂತ ಬ್ಯಾಟ್ರಿ ಚಾರ್ಜಿಂಗ್ ಮಾಡಿ ಸ್ಟಾರ್ಟ್ ಮಾಡೋದು ಗಾಡಿ
ವರ್ಕ್, ಹಾಂ ಬ್ಯಾಟ್ರಿ ಚಾರ್ಜಿಂಗ್ ಮಾಡಿ ಮಾಡಿದ್ರಂದ್ರೆ ಮಾಡ್ಬೋದು.
ಇನ್ನು ಮುಂದೆ ಮುಂದೆ ಬರೋದು ದಿನ ಬೇಕಾದ್ರೆ ಸೋಲಾರ್ ಮ್ಯಾಗ ಸ್ಟಾರ್ಟ್ ಮಾಡ್ಬೋದು.
ಹಾಂ ಹಾಂ ಮುಂದೆ ಬರುವಂಥ ದಿನಮಾನಗಳಲ್ಲಿ ಸೋಲಾರ್ಗಳಲ್ಲಿ ಕೂಡ ನಾವು
ಸೋಲಾರ್ ಮ್ಯಾಗ ಮಗಳು
ಬಿಸಿಲಿನ ಮೇಲೆ.
ಬಳಸ್ಕೊಂಡು ಬಿಸಿಲಿನ ಮೇಲೆ ಮಾಡ್ಬೋದು.
ಸ್ಟಾರ್ಟ್ ಮಾಡ್ಬೋದು.
ನೀವು ನೋಡ್ತೀರಿ, ಈಗ ಅವರು ಹೇಳಿರ್ತಕ್ಕಂಥ, ಈ ವಿದ್ಯಾರ್ಥಿಗಳು ಹೇಳಿರ್ತಕ್ಕಂಥ ಮಾತು ನಾವು ಮನಸ್ಸು ಮಾಡಿದರೆ, ಅಂದರೆ ವಿದ್ಯಾರ್ಥಿಗಳ ಮನಸ್ಸು ಮಾಡಿದರೆ ಇವತ್ತು ಡೀಸೆಲ್ ಕೊರತೆ ಇದೆ. ಆ ಡೀಸೆಲನ್ನು ಬಿಟ್ಟು ನಾವು ಸೌರಚಾಲಿತವಾಗಿ, ಅಂದರೆ ನಾವು ಬಿಸಿಲಿನಿಂದಲೂ ಕೂಡ ತಯಾರು ಮಾಡ್ಬೋದು, ಬ್ಯಾಟ್ರಿಯಿಂದ ತಯಾರು ಮಾಡ್ಬೋದು. ಇದು ರೈತರಿಗೆ ಅನುಕೂಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ನಮ್ಮ ವಾಹಿನಿಯ ಪರವಾಗಿ ನಾವು ಕೇಳಿ ಹೇಳಿಕೊಳ್ಳೋದೇನೆಂದರೆ, ಇವತ್ತು ಇಂಥ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತರಿಗೆ ಮತ್ತು ಕುಶಲತೆಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸರ್ಕಾರ ಇದನ್ನು ಇಂಥವರನ್ನು ಗುರುತಿಸಿ ಅವರಿಗೆ ತಮ್ಮದೇ ಆದಂಥ ಒಂದು ಪ್ರೋತ್ಸಾಹವನ್ನು ನೀಡಿದ್ದೇ ಆದರೆ, ಆರ್ಥಿಕವಾದಂಥ ಸಹಾಯತ ನೀಡಿದೇ ಆದರೆ ಖಂಡಿತವಾಗಿ ಮುಂದಿನ ದಿನಮಾನಗಳಲ್ಲಿ ಒಬ್ಬ ಅದ್ಭುತ ವಿಜ್ಞಾನಿಯಾಗಿ ಒಳ್ಳೆಯ ಫ್ಯಾಕ್ಟರಿಯನ್ನು ತಯಾರು ಮಾಡುವಂಥ ಕನಸು ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೆ ಎಂಬುದನ್ನು ಮಾತ್ರ ಹೇಳಕ್ಕೆ ಅಷ್ಟೇ ನಮಗೆ ಸತ್ಯ ಅನ್ನಿಸ್ತಾ ಇದೆ. ತಮ್ಮ ವಾಹಿನಿಯ ಪರವಾಗಿ ತಪ್ಪದೆ ವೀಕ್ಷಿಸಿ ಪ್ರತಿಧ್ವನಿ ವಾಹಿನಿ, ಇದು ನಿಮ್ಮ ವಾಹಿನಿ.